ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಹದಿನಾಲ್ಕು. ನೀವೇನಾರ ಮುಂಚಿನ ಹದಿಮೂರು ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು ಹದಿಮೂರು ವಿಡಿಯೋ ನೋಡ್ಬಿಟ್ಟು ಆಮೇಲೆ ಭಾಗ ಹದಿನಾಲ್ಕನ್ನು ನೋಡಿ, ನಿಮಗೆ ಸ್ಟೋರಿ ಏನಂತ ಅರ್ಥ ಆಗುತ್ತೆ ಮತ್ತೆ ವಿಡಿಯೋನ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಎಷ್ಟು ಬುದ್ಧಿ ಹೇಳಿದ್ರು ಕೊನೆಗೂ ಕೇಳಲೇ ಇಲ್ಲ ಅವಳು. ನನಗಂತೂ ದಿನ ಹೇಳಿ ಹೇಳಿ ಸಾಕಾಗೋಗಿತ್ತು. ದಿನ ಒಬ್ಬೊಬ್ರ ಕೈ ಜಗಳ ಆಡ್ತಾನೆ ಇರೋಳು. ಅದು dodrangajji ಕೈಲಂತೂ ಅಥೋ ಬೇಡಪ್ಪ, ದಿನ ಬೆಳಗ್ಗೆ ಆದರೆ ನಾಯಿ ಕಚ್ಚಾಡ್ದಂಗೆ ಕಚ್ಚಾಡೋಳು. ನನಗೂ ಹೇಳಿ ಹೇಳಿ ಸಾಕಾಗೋಗಿತ್ತು. ಹಾಂ, ಕೊನೆಗೂ ಜೈಲ್ಗೆ ಹೋಗೇ ಬಿಟ್ಲು. ಹೋಗ್ಲಿ ತಗ, ಇನ್ನೇನು ಮಾಡೋಕ್ಕಾಗುತ್ತೆ, ಅನುಭವಿಸ್ಲಿ. ಒಂದು ವರ್ಷ ಜೈಲಲ್ಲಿದ್ದು ಅನುಭವಿಸಿರೆ ಅದು ಕಷ್ಟ ಗೊತ್ತಾಗುತ್ತೆ, ಯಾವಾಗ್ಲಾರು ಬದಲಾಗ್ತಾಳೆ ಅಂತ ನೋಡೋಣ.
ಯೋ ರಂಗಣ್ಣ, ಬೇಜಾರು ಮಾಡ್ಕೊಬೇಡ ಕಣಯ್ಯ, ನಿನ್ನ ಹೆಂಡ್ತಿ ಬುದ್ಧಿ ಕಲೀಲಿ ಅಂತವ ಈ ಥರ ಮಾಡ್ದಿ. ನೋಡಂತಗ ಜೈಲ್ಗೆ ಹೋಗ್ ಬಂದ್ಮೇಲಾರು ನಿನ್ನ ಹೆಂಡ್ತಿ ಬದಲಾಗ್ತಲ್ಲ ನೋಡೋಣ, ಒಳ್ಳೇದಾಗ್ತಲ್ಲ ನೋಡೋಣ. ಊಟ ತಿಂಡಿಗೆಲ್ಲ ಏನು ಯತ್ನೆ ಮಾಡಬೇಡ, ನಮ್ಮಲ್ಲಾರು ಮಾಡು, ಇಲ್ಲ dodrangajji ಮೇಲಾರು ಮಾಡು. ಊಟಕ್ಕೆ ಇಕ್ತಾರೆ ಪಾಪ, ಅವ್ರಿಗೆ ನಿನ್ನ ಮೇಲೆ ಏನೋ ಸಿಟ್ಟಿಲ್ಲ, ನೀನು ಒಳ್ಳೆ ಹುಡುಗ ಒಳ್ಳೆ ಮನುಷ್ಯ ಅಂತ ಅವ್ರಿಗೂ ಗೊತ್ತೈತೆ. ಏನು ಬೇಜಾರು ಮಾಡ್ಕೊಬೇಡ, ಊಟ ತಿಂಡಿ ಎಲ್ಲ ಮಾಡ್ಕೆ ಬಾ ಹೋಗೋಣ.
ಬಂದೆ ನಡೆಯಪ್ಪ, ಮಂತಕ್ಕೋಗಿ ಬೀಗ ಹಾಕ್ಕೊಂಡ್ ಬರ್ತೀನಿ.
ಹೆಂಗಸದೇವ ಡಾಕ್ಟ್ರು, ಬೇಗ ಆಪರೇಷನ್ ಮಾಡಿರಿ ಕಣಪ್ಪ. ಇವಾಗ ನೋವಿಲ್ವನೇ ಗೌರಿ? ನೋವ್ತಾಯ್ತಾ ಕೈ?
ಇಲ್ಲ ಕಣಜ್ಜಿ, ಇವಾಗ ನೋವೇನ್ ಕಾಣ್ತಾ ಇಲ್ಲ. ನೋವು ಬರ್ದಂಗೆಲ್ಲ ಇಂಜೆಕ್ಷನ್ ಕೊಟ್ಟಿರ್ತಾರಲ್ಲ, ನೋವೇನ್ ಕಾಣ್ತಾ ಇಲ್ಲ. ಮತ್ ಕಣ್ಣಿಂದ ಅಷ್ಟೇ, ಈಗ ನೋವಿಲ್ಲ, ಕಣ್ಣು ಸರಿ ಆತು.
ಸರಿ, ನಾ ಮನೆ ಹತ್ರ ಹೋಗ್ಬಿಟ್ಟು ಊಟ ತಗೊಂಡ್ ಬರ್ತೀನಿ.
ಅಯ್ಯೋ, ನಾನೇ ಮಾಡ್ಕೊಂಬತ್ತೀನಿ ಬಾರಪ್ಪ. ಪಾಪ ನೆನ್ನೆಯಿಂದ ನೀನೇ ತಗೊಂಡ್ ಬರ್ತಾ ಇದೀಯ. ಪಾಪ ನಿಮ್ಮ ಅಮ್ಮ ಎಷ್ಟು ಅಂತ ಮಾಡ್ಕೊಡ್ತಾರೆ, ನಾನೇ ತಗೊಂಬತ್ತೀನಿ ಬಾ, ಮಾಡ್ಕೊಂಬತ್ತೀನಿ.
ಏನು ಬೇಡ ಸುಮ್ಮನಿರಜ್ಜಿ, ನೀನು ಆರಾಮಾಗಿರಜ್ಜಿ, ನಮ್ಮಮ್ಮ ಮಾಡ್ಕೊಡ್ತಾರೆ, ತಗೊಂಬರ್ತೀನಿ ತಗೋ. ಏನು ನಾವೇನು ಬೇರೆ ಮಾಡ್ಕೊಡ್ತಾ ಇದ್ದಾರಾ? ಅವರೇ ಹೇಳಿದ್ದಾರೆ ನಾನೇ ಮಾಡ್ಕೊಡ್ತೀನಿ ಕಣೋ, ಹಾಸ್ಪಿಟಲ್ ಗಂಟವ, ನೀನು ಇಲ್ಲಿಂದ ತಗೊಂಡೋಗಿ ಊಟ ತಿಂಡಿ ಅಂತ ಹೇಳಿದ್ದಾರೆ. ಅವರೇನು ಇದು ಮಾಡ್ಕೊಳಲ್ಲ, ತಗೊಂಬರ್ತೀನಿ ಸುಮ್ಮನಿರು.
ಎಂತ ಒಳ್ಳೆ ಜನ, ಎಂತ ಒಳ್ಳೆ ಹುಡ್ಗ. ಆ ನಾ ಹುಡುಕಿರೋ ಸಿಕ್ತಿರಲ್ಲ ಬಿಡಪ್ಪ, ಎಂತ ಒಳ್ಳೆ ಜನ.
ಆರ್ಮುಗ, ಏನಾಯ್ತಪ್ಪ? ಅವಳ ಜೈಲಿಗೆ ಎಳ್ಕೊಂಡು ಹೋದ್ರ?
ಮತ್ತೆ ಬಿಡ್ತಾರ, ಒದ್ದಾಡ್ಕೊಂಡೋದ್ರು.
ಮತ್ತೆ ಯಾಕೆ ಬರೋದು ಇಷ್ಟು ತಕ ಮಾಡ್ದೆ? ನಿಮ್ ಅಂತನೇ ಇದ್ಲ ಇಲ್ಲ ಹೋಸಲಂಗೆಲ್ಲ ಹೊಡೋಗಿದ್ಲ?
ಮನೆ ಹತ್ರ ಎಲ್ಲಿರ್ತಾಳ ಕಳ್ಳೌಡಿ, ಮನೆ ಹಿಂದ್ಗಡೆ ಉಲ್ಬಣೆ ಐತಲ್ಲ ದೊಡ್ಡದು, ಆ ಉಲ್ಬಣೆ ಮಾಡ್ಕೊ ಮನೆ ಬಿಟ್ಕೊಂಡು ಮನೆಗೆ ಮುಟ್ಟವಳೆ. ನಾವು ಪೊಲೀಸ್ನವ್ರು ಬಂದ್ಬಿಟ್ಟು ಮನೆಯೊಳಗೆಲ್ಲ ಹುಡ್ಕಾಡ್ತಾರೆ, ಅಟ್ಟ ಮೇಲೆಲ್ಲ ಹುಡ್ಕಾಡ್ತಾರೆ, ಎಲ್ಲೂ ಇಲ್ಲ. ಆ ರಂಗಣ್ಣ ಕೇಳಿದ್ರೆ ನನಗೂ ಗೊತ್ತಿಲ್ಲ ಅಂತ ಹೇಳ್ತಾವನೆ. ಆಮೇಲೆ ಕೊಪ್ಪಳ ಮನೆ ಹಿಂದೆ ಕೊಪ್ಪಳಿಂದ ಎಲ್ಲ ಹುಡುಕಿರು. ಆಮೇಲೆ ಅಲ್ಲೂ ಎಲ್ಲೂ ಸಿಗ್ಲಿಲ್ಲ. ಸರ್ ಇಲ್ಲ ಸರ್ ಅಂತ ಅವರು ಕಾನ್ಸ್ಟೇಬಲ್ ಬಂದರು. ಆಮೇಲೆ ಹೇಳೋ ನಿಜ ಹೇಳೋ, ಎಲ್ಲವ್ರಂತ ಹೇಳು, ಎಲ್ಲವಳೆ ಅಂತ, ಇಲ್ಲಾಂದ್ರೆ ಮಾತ್ರ ನಿನ್ನೆ ಒದ್ದು ಎಳ್ಕೊಂಡು ಹೋಗ್ತೀನಿ ಅಂದ್ರು. ರಂಗಣ್ಣ ನಂಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದ. ಹಠಾತ್ ಹೆಂಗ ಮೇಲ್ಗಡೆಯಿಂದ ಒಂದು ಡ್ರಮ್ ಅಂತ ಒಂದು ಊಸ್ಬಿಟ್ಲು. ನಮಗೆ ಕೇಳಿಸ್ತು, ಸರ್ ಇಲ್ಲೆಲ್ಲ ಊಸ್ಬಿಟ್ರು, ಯಾರೋ ಒಂದು ಮೇಲ್ಗಡೆ ಇರ್ಬೇಕು ನೋಡ್ರಿ ಹಿಂದೆ. ಮ್ಯಾಕತ್ ನೋಡ್ತಾರೆ, ಮ್ಯಾಲ ಮನೆ ಕೇಳೋದು ಆರಾಮಾಗಿ. ಆಮೇಲೆ ಮಕ್ಕಳು ಕೆಳಗೆ ಕಿಳಿಸ್ಕೊಂಡ್ರು, ಅರೆಸ್ಟ್ ಮಾಡ್ಕೊಂಡು ನಡೀತಾ ಇದ್ರು.
ಹೌದಾ? ಉಲ್ಬಾವಣೆ ಮ್ಯಾಕೊ ಮಲಗಿದ್ಲ? ನೋಡ್ದ ಕಳ್ಳ ಹುಡುಗ ಎಂತ ಕೆಲಸ ಮಾಡಲೆ.
ಆಮೇಲೆ ಹೋಗ್ಬೇಕಾರೆ ನಾನ್ ನೋಡಿ, ಏ ಮಾಡ್ತೀನಿ ಕಣ್ರೋ, ಜೈಲಿಂದ ಆಚೆಗೆ ಬಂದ್ಮೇಲೆ ನಿಮ್ಗೆ ಐತೆ, ನಿನ್ ಕುಟುಂಬನ ಮತ್ತೆ ನಿನ್ dodrangajji ಕುಟುಂಬನ ಸರ್ವನಾಶ ಮಾಡೇ ಮಾಡ್ತೀನಿ, ಅದೇ ನನ್ನ ಗುರಿ, ನೆಕ್ಸ್ಟ್ ಗುರಿ ಬಂದ್ಮೇಲೆ ನಂಗೆ ಅದೇ ಕೆಲಸ ಮಾಡ್ತೀನಿ ತಡ್ರೋ, ನಿಮ್ ಯಾರನ್ನ ಉಳ್ಸಲ್ಲ, ನಿಮ್ಗೆ ಸರ್ರೇ ಮಾಡ್ತೀನಿ ಅಂತ ಏನ್ ರೋಪ್ ಆಗ್ತಾಳೆ ಪೊಲೀಸ್ನವ್ರ ಇದ್ರಿಗೆ. ನಾನು ಏ ಕಂಡಿದ್ದೀನಿ ಹೋಗಿ ಅದೇ ಮಾಡ್ಕೊಂತಿ ಮಾಡ್ಕೊಂತಿ ಅಂತ ಮಕ್ಕುದೆ. ಪೊಲೀಸ್ನವರು ಏ ನಡಿಯಮ್ಮ ಅತ್ತಿ, ಏನು ನನ್ನ ಎದುರು ನಮ್ಮಿದ್ರಿಗೆ ಎಷ್ಟೊಂದು ಅವಾಜ್ ಆಗ್ತಾ ಇದೀಯಾ, ಹಾ ನಾವಿಲ್ದಾಗ ಎಷ್ಟು ಅವಾಜ್ ಹಾಕಿಲ್ಲ, ನಾ ಮಾಡ್ತೀನಿ ನಡಿ ಅಂದ್ಬಿಟ್ಟು ಒದ್ದು ಎಳ್ಕೊಂಡೋದ್ರು.
ನೋಡ್ದ ಮನೆಯಲ್ಲ ಹುಡಿಯ, ಇಷ್ಟೆಲ್ಲ ಆದ್ರೂ ಬುದ್ಧಿ ಕಲ್ತಿಲ್ವಲ್ಲ, ಹಾ ಅವಳು ಕೊಪ್ಪ ಕರಗಿಲ್ವಲ್ಲ. ಕರಗ್ಸ್ತಾರ ಕರಗ್ಸ್ತಾರ ತಗ, ಜೈಲಲ್ಲಿ ಒಂದ್ ವರ್ಷ ಕೊಳಗ್ಸ್ಬಿಟ್ರೆ ಚೆನ್ನಾಗೆಲ್ಲ ಕೆಲಸ ಮಾಡ್ಸ್ಕೊಂಡು ಕೆಲಸ ಮಾಡ್ಸ್ಕೊಂಡು ಒಂದ್ ಬುದ್ಧಿ ಕಲ್ಸಿರೆ ಅವಳೇ ಅವಾಗ ಬುದ್ಧಿ ಕಲಿತಾಳೆ ನೋಡೋಣ.
ಹೇಗಿದೆಯಮ್ಮ ಗೌರಿ?
ಪರವಾಗಿಲ್ಲ ಕಣ್ತಾತ, ಈಗೇನಷ್ಟು ನೋವಿಲ್ಲ.
ಎಲ್ಲೋ ಇದ್ ನಾಗಜ್ಜ, ಮನೆ ಹತ್ರ ಕಾಣ್ಲಿಲ್ಲ ಆಗ್ಲೇ. ಏ ತೋಟಕ್ಕೆ ಹೋಗಿದ್ದೆ ಕಣ, ನೀರಾಸನ ಅಂತ ಹೋಗಿದ್ದೆ, ಬಂದಿದ್ದೆ ಮನೆ ಹತ್ರವ? ಹ್ಞೂ, ಮಾದೇವಿ ಅರೆಸ್ಟ್ ಮಾಡ್ಸೋಣ ಅಂತ ಪೊಲೀಸ್ನವ್ರು ಕರ್ಕೊಂಡ್ ಬಂದಿದ್ನಲ್ಲ, ಅವ ನೋಡ್ದೆ ಮನೆ ಹತ್ರ ಇದೇನ ಅಂತವ, ನೀನ್ ಇರ್ಲಿಲ್ಲ, ಬೀಗ ಹಾಕಿತ್ತು, ಅದಕ್ಕೆ ಕೇಳ್ದೆ. ಹೌದಾ, ಆ ಮನೆಯಾಳಿ ಮಾದೇವಿ ಅರೆಸ್ಟ್ ಮಾಡಿರಾ? ಮತ್ತೆ ಬಿಡ್ತೀನಾ? ನನ್ನ ಎದುರು ಹಾಕ್ಯಂಡ್ರೆ ಮತ್ತೆ ನನ್ನ ಕುಟುಂಬಕ್ಕೆ ತೊಂದರೆ ಕೊಟ್ರೆ ಅವಳನ್ನ ಹಂಗೆ ಬಿಡ್ತೀನಾ? ಅರೆಸ್ಟ್ ಮಾಡಿಸ್ ಕಳಿಸ್ದೆ, ಒದ್ದು ಎಳ್ಕೊಂಡು ಹೋದ್ರು. ಒಳ್ಳೆ ಕೆಲಸ ಮಾಡ್ದೆ ಬಿಡಪ್ಪ, ನಾವು ಅತ್ತಾಗ ನೆಮ್ಮದಿಯಾಗಾರ ಇರ್ಬೋದು ಇನ್ಮೇಲಾರು. ದಿನ ಬೆಳಗಾದ್ರೆ ಕಯ ಕಯ ಒಟ ಒಟ ಅಂದಳು, ನಮ್ಗಂತೂ ತಲೆ ಕೆಟ್ಟ ಗೊಬ್ಬರ ಆಗೋದು ಕಣಪ್ಪ. ಇವಳು ನೆಗ ಬಿದ್ದಾಗ ಯಾಕಾರ ಮಗ್ಳು ಮನೆಗೆ ಬಂದ್ಲಪ್ಪ ಬಾಡಿಗೆಗೆ ಅಂತ ತಲೆ ಕೆಟ್ಟು ಹೋದು. ನನ್ಗಂತೂ ಸಾಕು ಸಾಕಾಗಿ ಹೋಗಿತ್ತು. ಇನ್ ಮುಂದಾರ ನೆಮ್ಮದಿಯಾಗಿರ್ಬೋದು ಬಿಡು.
ಅದು ಏನ್ ತಪ್ಪಿಸಣಕ್ಕೆ ಮನೆ ಹಿಂದ್ಗಡೆ ಉಲ್ಬವಣೆ ಇತ್ತಲ್ಲ, ಅದ್ರ ಮ್ಯಾಕ ಮನಿಕೆ ಮುಟ್ಟಿದ್ಲಂತೆ. ಇವ್ರು ಪೊಲೀಸ್ನವ್ರು ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿ ಆ ಉಲ್ಬಣ ತಕೋ ನಿನ್ಕೊಂಡ್ರಂತೆ. ಅವನ್ ನೋಡ್ರೆ ಒಂದ್ ಢಮ್ ಅಂತ ಒಂದ್ ಊಸ್ಬಿಟ್ಲಂತೆ. ಅವ್ ಕೇಳಿಸ್ತಲ್ಲ, ಓಹೋ ಮಾಲ್ ಯಾರ ಇದ್ದಾರೆ ಅಂದ್ಬಿಟ್ಟು ಹೊತ್ತು ನೋಡಿದ್ರೆ ಮ್ಯಾಲ್ ಮನೆಗೆ ಅಂತ ಆರಾಮಾಗಿ ಮಕ್ಕಳು ಕೆಳಗೆ ಇಳ್ಸ್ಕೊಂಡು ಒದ್ದು ಎಳ್ಕೊಂಡು ಹೋದ್ರಂತೆ.
ಹೌದಾ, ಅಂಥವೆಲ್ಲ ಮಾಡ್ತಾಳೆ ಮಾಡ್ತಾಳೆ ಬಿಡೋಳು.
ಆಗ ರಂಗಣ್ಣ ಬಂದ. ರಂಗಣ್ಣ ಬಾರಪ್ಪ.
ಹೇಗಿದೆಯವ್ವ ಗೌರಿ?
ಇವ ಪರವಾಗಿಲ್ಲ ಕಣ್ರಂಗಣ್ಣ.
ಏನ್ ಮಾಡ್ತೀಯವ್ವ, ಇಂಥಲ್ ಕಟ್ಕೊಂಡು ಬೇಡ ನನಗಂತೂ ತಲೆ ಕೆಟ್ಟೋಯತಿ. ಹಾ ಎಲ್ಲ ಬೈದಿಕ್ತಾರ ಊರೊಳಗೆ, ಅದೇನೇ ಬುದ್ಧಿ ಕಲ್ತಾಳ ನಿನ್ ಹೆಂಡ್ತಿ, ಯಾಕೆ ಅಡ್ಗೆ ಹಿಂಗೆ ಆಡ್ತಾಳ ಅಂತವ. ನನಗಂತೂ ಸಾಕಾಗೋಯ್ತು. ನಾನು ಏನೇ ಮಾಡಂತಾಗ ಅನುಭವಿಸ್ತಾಗ ಜೈಲಲ್ಲಿ ಹೋಗಿ ಒಂದು ವರ್ಷ ಇದು ಅನು ಅನುಭವಿಸಿದ್ರೆ ಅವಳೇ ನೋಡ ಬುದ್ಧಿ ಕಲಿತಾಳ. ನನಗೂ ಸಾಕು ಸಾಕಾಗಿ ಹೋಯ್ತತ್ತಾಗಿ.
ಬೇಜಾರ್ ಮಾಡ್ಕೊಬೇಡ ಸುಮ್ಮನಿರ ರಂಗ, ನೋಡೋಣ ಒಂದ್ ವರ್ಷ ಇದ್ರೆ ಜೈಲಲ್ಲಿ ಅವಲಾರ ಬುದ್ಧ ಬುದ್ಧಿ ಕಲಿತಾಳೆ ನೋಡೋಣ, ಅವಲಾರ ಒಳ್ಳೇದಾಗ್ತಾಳೆ ನೋಡೋಣ. ಅಲ್ಲವ ಕಷ್ಟಗಳು ಗೊತ್ತಾಗ್ತಾವ ನೋಡು. ಅಲ್ಲ ಸರಿ ಊಟನೂ ಏನು ಬೇಕು ಬೇಕಾದ್ರೆ ರುಚಿ ರುಚಿ ಮಾಡ್ಕೊಂಡು ತಿನ್ನಕ್ಕಾಗಲ್ಲ, ಅವ್ರು ಕೊಟ್ಟಿದ್ದು ತಿನ್ಬೇಕು, ಆಮೇಲೆ ಕೆಲಸ ಎಲ್ಲ ಮಾಡಿಸ್ತಾರಂತೆ. ಅವಲಾರ ನೋಡೋಣ ಬದ್ಲಾಗ್ತಾಳೆ ನೋಡೋಣ ಸುಮ್ಮನಿರು. ನೀನೇನೋ ತಲೆ ಕೆಡ್ಸ್ಕೊಬೇಡ ಕಣಪ್ಪ, ಊಟ ತಿಂಡಿ ಎಲ್ಲ ನಮ್ಮಲ್ಲೇ ಮಾಡು, ನಮ್ಮಲ್ಲೂ ಮಾಡು, ಮತ್ತೆ ಗೌರಿ ಮಲ್ಲೂ ಮಾಡು. ನೀನ್ ಯಾವ್ದಾರ ಬರಪ್ಪ, ನಾವಿಲ್ಲ ಅನ್ನಲ್ಲ. ಊಟ ತಿಂಡಿ ಕಾಫಿ ತಿಂಡಿ ಎಲ್ಲವ ಮಾಡ್ಕೊಡ್ತೀವಿ. ನೀನೇನು ಅವಳು ಬರೋ ತಕನ ಏನು ಯೋಚನೆ ಮಾಡ್ಬೇಡ ಊಟ ತಿಂಡಿಗೆಲ್ಲವ.
ಆಯ್ತು ಕಣಜ್ಜಿ.
ಪಾಪ ಇವನೇ ನಮ್ಗೆ ಅನ್ಯಾಯ ಮಾಡಿಲ್ಲ ತಗ. ಹಾ ಸ್ವಲ್ಪ ಎಡವಟ್ಟಾದ್ರೂ ಸ್ವಲ್ಪ ತರಲೆ ಕೆಲಸ ಮಾಡ್ತಿರ್ತಾನೆ ಬಿಟ್ರೆ, ಗೊತ್ತಿಲ್ಲದೆ ಏನಾದ್ರು ಎಡವಟ್ ಮಾಡ್ತಾನೆ ಬಿಟ್ರೆ ಯಾರಿಗೆ ಅನ್ಯಾಯ ಮಾಡೋದಲ್ಲಿ ಮೋಸ ಮಾಡೋದಲ್ಲಿ ಏನು ಮಾಡಲ್ಲ ಪಾಪ.
ಹ್ಮ್ ಲೇ ಆರ್ಮುಗ, ಲೇ ದಡ್ರಿ, ಲೇ ಗೌರಿ, ಅನ್ಯಾಯವಾಗ ಜೈಲಿ ಬರ ಮಾಡ್ಬಿಟ್ಟು ಅಲ್ವೇನ್ರ ನನ್ನ ಮಾಡ್ತೀನಿ ಕಣ್ರ ನಿಮ್ಗೆ. ಇಷ್ಟಕ್ಕೆ ಸುಮ್ಮನೆ ಆಗ್ತೀನಿ ಕಂಬಿಟ್ರಾ? ಬಾಳ ಖುಷಿಯಾಗಿತ್ರಲ್ವಾ ಈಗ? ಹೆಂಗ ಪೀಡೆ ತೊಲಗ್ತಂತ ಮಾಡ್ತೀನಿ ಕಣ್ರಿ. ನನ್ ಗಂಡ ಬೇಲ್ ತಗೊಂಡ್ ಬರ್ಲಿ, ಮಾಡ್ತೀನಿ ನಿಮ್ಗೆ. ಇಷ್ಟೆಲ್ಲ ಐತಿ ನಿಮ್ ನಾರಿ ಹಬ್ಬ. ಹಾ ಮನೆಗೆಲ್ಲ ಸುಮ್ಮನೆ ಕೆಣಕಿದ್ದೀರಾ, ಇನ್ಮೇಲೆ ನೋಡ್ರಂತೆ ನಿಮ್ಗೆ ಹೆಂಗ್ ಮಾಡ್ತೀನಿ ಅಂತವ. ಜೈಲಿಂದ ಆಚೆ ಬಂದ್ಮೇಲೆ ನಿಮ್ಮೆಲ್ಲರನ್ನೂ ಒಂದೇ ಸಲವ ಸರ್ವನಾಶ ಮಾಡ್ಲಿಲ್ಲ ಅಂದ್ರೆ, ನಿಮ್ಮೆಲ್ಲರಿಗೂ ಒಂದ್ ತಿಥಿ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಮಾದೇವಿನಲ್ಲ ಕಣ್ರೆ. ಜೈಲಿಂದ ಆಚೆ ಬಂದ್ಮೇಲೆ ಎಲ್ಲಾರನ್ನೂ ಒಂದೇ ಸಲ ಹೋಲ್ಸಲಾಗೆ ನಿದ್ರಿಸ್ ನೀರ್ ಕುಡಿತೀನಿ ಕಣ್ರೆ, ನಿಮ್ಮನ್ನೆಲ್ಲ ಬಿಡಲ್ಲ.
ಎಷ್ಟೊತ್ತಿಗೆ ಆಚೆ ಬರ್ತೀನಿ ಅಂತ ಕಾಯ್ತಾ ಇದೀನಿ. ಅಯ್ಯೋ ಒಟ್ಟ ಸ್ಮೆಟ್ನ ಹೊಡಿತೈತೆ. ಅಲ್ಲ ಟೈಮ್ ಒಂಬತ್ತು ಗಂಟೆ ಮೇಲಾತು ಅಂತ ಕಾಣುತ್ತೆ. ಊಟಕ್ಕಿಟ್ಟು ಕೊಡ್ತಾರ ಇಲ್ಲ ಹಿಂಗೆ ಸಾಯಿಸ್ತಾರಪ್ಪ ನನ್ನ. ಮಂತಲ ಇದ್ರೆ ಹೆಂಗ ಬಿಸಿ ಬಿಸಿ ಮುದ್ದೆ ಕೋಳಿ ಸಾರು ಏನಾರ ಮಾಡ್ಕೊಂಡು ಜಡಿತಾ ಇದ್ದೆ ಎಷ್ಟೊತ್ತಿಗೆ. ಹಾ ಇವತ್ತೇನು ಊಟ ಏನು ಎಷ್ಟೊತ್ತಿಗೆ ಹಾಕ್ತಾರೇನೋ ಇವರು. ಹಾ ನನ್ ಕಡೆಗೆ ತಟ್ಟೆ ಹಿಡ್ಕೊಂಡ್ ಬರ್ತಾವ್ರಿ, ನನಗೆ ಊಟ ಕೊಡಕ್ಕೆ ಅಂತ ಕಾಣುತ್ತೆ. ಸದ್ಯ ಹೆಂಗ ಸದ್ಯ ಇವರಾರು ತೊಂದ್ರಲ್ಲಪ್ಪ, ನನಗಂತೂ ಅಡ್ಲೆಲ್ಲ ಹೋಗ್ಬಿಟ್ಟಿತ್ತು, ಹೊಟ್ಟಸ್ಬಿಟ್ಟಿತ್ತು ಸಿಕ್ಕಾಬಿಟ್ಟೆ.
ತಗೊಳಮ್ಮ, ಊಟ ಮಾಡು.
ಅಯ್ಯೋ ಬೇಗ ಕೊಡಿ ಸರ್, ನಂಗಲ್ಲ ಅವಲ ಹೊಟ್ಟಸ್ತು ಬೇಡ ಇಷ್ಟೇ ಗಂಟವ. ಅವಾಗಿಂದ ಹೊಟ್ಟಸ್ ತಾಳ ಆಗ್ತಾ ಇತ್ತು ಸರ್. ನಾಳೆಯಿಂದ ಸ್ವಲ್ಪ ಬೇಗ ಊಟ ಕೊಡಿ ಸರ್.
ಏನಂದಮ್ಮ, ನಾಳೆಯಿಂದ ಬೇಗ ಊಟ ಕೊಡ್ಬೇಕಾ? ಇದನ್ನೇನ್ ಫೈವ್ ಸ್ಟಾರ್ ಹೋಟ್ಲ್ ಅನ್ಕೊಂಬಿಟ್ಟಿದ್ಯಾ ಅಥವಾ ಧರ್ಮರಾಯನ್ ಛತ್ರ ಅನ್ಕೊಂಬಿಟ್ಟಿದ್ಯಾ ಬೇಗ ಊಟ ಕೊಡಿನಕ್ಕೆ? ಆ ಈ ಜೈಲು ಇಷ್ಟೊತ್ತಿಗೆ ಅಡುಗೆ ಮಾಡೋದು, ಇನ್ನು ಒಂದೊಂದ್ಸಲ ಇದಕ್ಕಿಂತ ಲೇಟ್ ಆಗುತ್ತೆ. ಓ ಬೇಗ ಊಟ ಕೊಡ್ಬೇಕಂತ ಬೇಗ ಕೊಟ್ಟಿದ್ದ ಟೈಮ್ಗೆ ಸುಮ್ಮನೆ ಊಟ ಮಾಡ್ಬೇಕಷ್ಟೇ, ಜಾಸ್ತಿ ಮಾತಾಡ್ಕೂಡ್ದು.
ಆಯ್ತು ಕೊಡಿ ಸರ್. ಅಯ್ಯೋ ಇದೇನಪ್ಪ ಇದು, ಮುದ್ದೆ ಇಷ್ಟೊಂದು ಗಟ್ಟಿಯಾಗಿದಾವೆ, ಗಂಟಿನ ಒಳಗೆ ಕಿಳಿತಾನೆ ಇಲ್ವಲ್ಲಪ್ಪ, ಹಂಗೆ ಗಂಟ ತಗೊಳಕಂತೈತೆ. ಅಯ್ಯಪ್ಪ ಎಲ್ಲ ಮುದ್ದೆ ಸೇರ್ಕೊಂಡ್ಬಿಟ್ಟವೆ, ಯಾವ ಕಟ್ಟಿದ್ರೆ ಏನ ತಣ್ಣಗ ಕೂತ್ಬಿಟ್ಟವೆ. ಇದು ಹೆಂಗಪ್ಪ ಉಣ್ಣದ್ ಮುದ್ದೆ? ಅಯ್ಯೋ ಸಾರ್ ನೋಡಿದ್ರೆ ನಿಪ್ಪಟ್ಟ ನೀರ ಕೂತೈತೆ, ಇದ್ರಲ್ಲೇನು ಉಪ್ಪು ಇಲ್ಲ ಖಾರವೂ ಇಲ್ಲ, ಬರೀ ನೀರಲ್ಲಿ ಮುದ್ದೆ ಉಣ್ಕೊಂಡು ಎತ್ಕೊಂಡು ಉಣ್ಣಂಗ ಆಗ್ತೈತೆ. ಹೆಂಗಪ್ಪ ಉಣ್ಣದಿದ್ದ? ಮಲ್ಲ ಇದೆ, ದಿನ ವೆರೈಟಿ ವೆರೈಟಿ ಕೋಳಿ ಸಾರಂತೆ, ಮಟ್ಟ ಸಾರಂತೆ, ಮರಿ ಸಾರಂತೆ ಅಂತವ ಮಾಡ್ಕೊಂಡು ಉಣ್ತಾ ಇದ್ದೆ. ಇದು ಹೆಂಗಪ್ಪ ಉಣ್ಣದಿದ್ದ? ಸರ್ ಮುದ್ದೆ ತಣ್ಣಗಾಗ್ಬಿಟ್ಟು ಗಂಟಲು ಇಳಿತಾನೆ ಇಲ್ಲ ಸರ್. ಬಿಸಿ ಬಿಸಿ ಮುದ್ದೆ ಇದ್ರೆ ಕೊಡಿ ಸರ್. ಏನ್ ಸರ್ ಹಿಂಗೆ ಐತಲ್ಲ ಸರ್ ಸಾರು, ನಿಪ್ಪಟ್ಟ ನೀರ ಕೂತೈತೆ, ಬೇರೆ ಸಾರು ಯಾವ್ದಾರು ಇದ್ರೆ ಕೊಡಿ ಸರ್, ಇಲ್ಲ ಉಣ್ಣಕ್ಕಾಗ್ತಾ ಇಲ್ಲ.
ಏನಂದಮ್ಮ, ಬೇರೆ ಸಾರ? ಹ್ಞೂ ಇರು ಮಾಡ್ಕೊಂಬತ್ತೀನಿ, ಒಂದ್ ಕೋಳಿ ಇಟ್ಕೊಂಡು ಕುಯ್ಕೊಂಡು ಸಾರು ಮಾಡ್ಕೊಂಬತ್ತೀನಿ ತಡಿ, ಕಾಯ್ತಾರ ಅಷ್ಟೇ ಗಂಟವ.
ಆ ಏನಂದ್ರೆ ಸರ್, ಕೋಳಿ ಸಾರ ನಿಜವಾಗ್ಲೂ ಮಾಡ್ಕೊಂಬತ್ತೀರಾ? ಕೋಳಿ ಸಾರೆಲ್ಲ ಮಾಡ್ತೀರಾ ಜೈಲಲ್ಲಿ?
ಉಕಣಮ್ಮ, ಬೇಕಾ? ಕೋಳಿ ಸಾರು, ಕುರಿ ಸಾರು, ಮೊಟ್ಟೆ ಸಾರು ಎಲ್ಲ ಮಾಡ್ತೀವಿ, ಬೇಕಾ?
ಹ್ಞೂ ಸರ್, ಹ್ಞೂ ಸರ್, ಯಾವ್ದಾರ ಕೋಳಿ ಸಾರು ಇದ್ರೆ ತಗೊಂಬರೋಗಿ ಸರ್, ಇದ್ರ ಉಣ್ಣಕ್ಕಾಗ್ತಾ ಇಲ್ಲ.
ಸುಮ್ನೆ ಉಣ್ಣಮ್ಮ, ನಾನೇನ ಸುಮ್ನೆ ಹಂಗಂದ್ರೆ ಕೋಳಿ ಸಾರು ತಗೊಂಬರೋಗಂತೀಯ? ಎಲ್ಲಿಂದ ತರ ಕೋಳಿ ಸಾರ? ಕೊಟ್ಟಿ ಸುಮ್ನೆ ಉಣ್ಬೇಕಷ್ಟೇ. ಆ ಬೇಕಾದ್ರೆ ಉಣ್ಬೋದು, ಬ್ಯಾಡ್ದಿರ ಹಂಗೆ ಉಪವಾಸ ಇರ್ಬೋದು. ಓ ಕೋಳಿ ಸಾರು ಬೇಕಂತ ಕೋಳಿ ಸಾರು.
ಆ ಇದೇನಪ್ಪ ಇದು, ನಾನು ನಿಜವಾಗ್ಲೂ ಕೋಳಿ ಸಾರು ತಗೊಂಬತ್ತಾರ ಅಂತ ಭಾರಿ ಖುಷಿ ಆಗ್ಬಿಟ್ಟಿದ್ದೆ. ಆ ಇವ್ರು ನೋಡಿ ಸುಮ್ಮನೆ ಒಂದು ಬಾಯಿ ಬಂದಂಗೆ ಬೈದೋಗ್ತಾರಲ್ಲಪ್ಪ. ಆ ಇದ್ರಲ್ಲಿ ಯಾವ ಉಣ್ತಾರೆ ಹೋಗು, ಉಪ ಹಂಗೆ ಉಪವಾಸ ಇದ್ರೆ ನಾನು ತಿನ್ನಕ್ ಹೋಗಲ್ಲ. ಮುದ್ದೆ ಗಂಟ ಇಳಿಯುತ್ತಾ ಇದು, ಮುದ್ದೆ ತಿನ್ನಕ್ಕಾಗುತ್ತಾ? ಅದೇ ಗಂಟ್ಲ ತಗೊಳಕ್ಕೆ ನಾನು ನೆಗಬಿದ್ದು ನೆಲ್ಲಿಕಾಯಿ ಆಗ್ಬೇಕಾತ್ ಅಷ್ಟೇ. ನಾನು ಹೋಗ್ಬಿಟ್ಟ ದೊಡ್ಡರಿಗೂ ಆ ಆರು ಮಗುಗೂ ಮತ್ತೆ ಗೌರಿಗೂ ಸೇರ್ ತಿರ್ಸೋಕಾಲ ಅಷ್ಟೇ. ನನ್ ಕರಂತೂ ನುಂಗಕಾಲ ಕಣಪ್ಪ, ನನಗೆ ಬೇಡ, ಇಲ್ಲ ಉಪವಾಸ ಮನೆಗೆ ಬಿಡ್ತೀನಿ. ಅಯ್ಯೋ ದೇವ್ರೇ, ಎಂತ ಗತಿ ಬಂತಪ್ಪ. ಮನೇಲಿ ನೋಡ್ರೆ ರುಚಿ ರುಚಿಯಾಗಿ ಬೇಕ್ ಪಕ್ಕದ ಮಾಡ್ಕೊಂಡು ತಿಂತಾ ಇದ್ದೆ. ಆ ಕೋಳಿ ಅಂತೆ, ಕುರಿ ಅಂತೆ, ಮಟ್ಟ ಸಾರಂತೆ ಅಂತವ. ಆ ಈಗ ನೋಡ್ರೆ ಒಟ್ಟ ಸ್ಮೆಟ್ಟ ಹೊಡಿತೈತಿ, ತಿನ್ನಕ್ ಆಗ್ತಾ ಇಲ್ಲ ಅಂತ ಮುದ್ದೆ ಕೊಟ್ಟವ್ರೆ. ಆ ಗಂಟೆ ಇಳಿತಾನೆ ಇಲ್ಲ. ಆ ಊರಲ್ಲಂತೂ ಬಾಯ್ಕೆ ಇಟ್ಬಿಟ್ರೆ ಯಾವ್ದಾರ ಕೋಳಿ ಬಂದ್ರು ಸಾಕು, ಅಕ್ಕಪಕ್ಕದ ಯಾವ್ದಾರ ಇಟ್ಕೊಂಡ್ಬಿಟ್ಟು ಕೌಚ ಹಾಕಿಬಿಟ್ಟು ಕೈ ಕಲಿಸ್ಬಿಟ್ಟು ಫ್ರೈ ಕಬಾಬ್ ಎಲ್ಲ ಮಾಡ್ಕೊಂಡು ತಿಂತಾ ಇದ್ದೆ. ಆ ಇಲ್ಲಿ ಹೊಟ್ಟೆ ಹಸ್ರು ಬಾಯಿಗೆ ಇಕ್ಕಕ್ಕಾಗ್ತಾರಲ್ಲ ಇಟ್ಟ, ಈ ಅಂತ ಗತಿ ಬಂದ್ಬಿಟ್ಟಪ್ಪ ನನಗೆ. ಆ ಒಳ್ಳೆ ಗುಂಡು ಗುಂಡಿದ್ದಂಗೈತೆ ಮುದ್ದೆ. ಗಾಡಿಗೆ ಹೊಡೆದ್ರುವ ಹಂಗೆ ಹಿಂದಕ್ಕೆ ಬರುತ್ತೆ, ಹಂಗೆ ಹಂಗೈತೆ ಮುದ್ದೆ. ಹೆಂಗಪ್ಪ ನುಂಗದು? ಹೆಂಗ್ ತಿಂತಾರಪ್ಪ ಇದನ್ನ ಜನ? ಯಾವಳೆ ಬೇಕು ಹೋಗು, ಉಪವಾಸ ಮನಿಕೆಂತೀನಿ. ಅದೇ ನಿದ್ ಬಂದ್ರೆ ಸಾಕಾಯತೆ ಕಣ್ ತುಂಬವ. ಬೆಳಿಗ್ಗೆ ಎದ್ದು ನೋಡೋಣ, ಏನಾರ ವೆರೈಟಿ ಆಗಿ ರೈಸ್ ಬಾತೋ ಇಲ್ಲ ಟೊಮೆಟೊ ಬಾತೋ ಇಲ್ಲ ಗಿರೇಸ ಕೊಟ್ಬಿಟ್ರು ಸಾಕಣಪ್ಪ, ಹೊಟ್ಟೆ ತುಂಬ ಜಡ್ದು ಬಿಡ್ತೀನಿ. ಅಯ್ಯೋ, ಇದೇನಪ್ಪ ಇದು? ಈ ನಾಡಿ ಸೊಳ್ಳೆಗಳಿದಾವೆ. ಹಂಗೆ ಕಿವಿ ಮಾಡಿ ಬಂದ್ಬಿಟ್ಟು ಗುಯ್ಯೋ ಅಂತವಳಪ್ಪ. ಹಾಳಾದ ನಿದ್ದೆನೆ ಕೊಡ್ತಾಳೆ ಇವ್ನ ನೆಗೆ ಬಿದ್ದೋಗ.